Hi friends, welcome back to my channel Bindu Creativity. ಇವತ್ತಿನ ಈ ವ್ಲಾಗಲ್ಲಿ ನನ್ನ ಫ್ರೆಂಡು ನನಗೆ ಸಾಂಬಾರ್ ರೆಸಿಪಿನ ತೋರಿಸ್ತಾ ಇದ್ದಾಳೆ. ಅದನ್ನು ನಾವಿಬ್ಬರು ಸೇರಿಕೊಂಡು ಯಾವ ರೀತಿ ಮಾಡ್ತೀವಿ ಏನು ಅನ್ನೋದನ್ನ ನಾನು ಇದರಲ್ಲಿ ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತೀನಿ. ಏನು ಸಾಂಬಾರು ಏನು ಅಂತ ನೋಡೋಣ ಬನ್ನಿ. ಅವಳು ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾಳೆ, ಅದಕ್ಕೋಸ್ಕರನೇ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸಾಂಬಾರ್ ರೆಸಿಪಿಗೆ ಏನೇನು ಬೇಕು ಅಂತೆಲ್ಲ ತೋರಿಸ್ತೀನಿ ಬನ್ನಿ.
1 kg ಆಗೋಷ್ಟು ಅವರೆಕಾಳು ಇತ್ಕಿ ಇಟ್ಕೊಂಡಿದ್ದೀವಿ. ಅದಕ್ಕೆ ಬೇಕಾಗಿರೋದು ಸಾಂಬಾರ್ಗೆ ಏನೇನು ಐಟಮ್ಸ್ ಬೇಕು ಅಂತ ನೋಡೋಣ ಇವಾಗ. ಟೊಮೆಟೊ ಒಂದು, ಸ್ವಲ್ಪ ಕೊಬ್ಬರಿ ನಮ್ಗೆ ಎಷ್ಟು ಬೇಕೋ ಅಷ್ಟು, ಬೆಳ್ಳುಳ್ಳಿ ಒಂದು ಸ್ವಲ್ಪ, ಈರುಳ್ಳಿ ಒಂದು, ಶುಂಠಿ, ಗಸಗಸೆ ಇದು, ಚಕ್ಕೆ, ಲವಂಗ, ಲವಂಗ ಒಂದು 4ರಿಂದ 6 ಹಾಕ್ಕೋಬೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನೆಲ್ಲ ಇವಾಗ ಎಣ್ಣೆಯಲ್ಲಿ ಹುರ್ಕೋಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ನೀವು ಹಂಗೇನೂ ಹಾಕ್ಕೋಬೋದು. ಫಸ್ಟಿಗೆ ಚಕ್ಕೆ ಮತ್ತು ಲವಂಗ ಹಾಕ್ಕೊಳ್ಳೋಣ.
ಎಣ್ಣೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಅದು ಜಾಸ್ತಿ ಆಗಿಲ್ಲ,
ಇಲ್ಲ, ಇದೆಲ್ಲ ಇಷ್ಟು ಉರಿಬೇಕಲ್ಲ,
ಎಲ್ಲ ಒಟ್ಟಿಗೆ ಹಾಕಿ ಹುರಿಯೋದಾ?
ಒಂದೊಂದಾದ್ಮೇಲೆ ಒಂದೊಂದು ನೋಡಿ.
ಒಂದೊಂದೇ ಹೆಂಗೆ ಅಂತ ತೋರಿಸ್ತಾ ಹೋಗ್ತೀವಿ ನಾವು ಕೂಡ. ನೀವು ನೋಡಿಕೊಂಡು ಮಾಡಿಕೊಂಡು ತಿನ್ಕೊಂಡು ಆಮೇಲೆ ಕಮೆಂಟ್ ಮಾಡಿ ಹೆಂಗಿತ್ತು ಏನು ಅಂತೆಲ್ಲ ಹೇಳ್ಬಿಟ್ಟು.
ಇದು
ನಾನಂತೂ ಆನೆಸ್ಟ್ ರಿವ್ಯೂ ಹೇಳ್ತೀನಿ, ಹೆಂಗೆ ಮಾಡ್ಕೊಡ್ತೀನಿ. ಅಪರೂಪಕ್ಕೆ ಯಾವಾಗೂ ಮಾಡ್ಕೊಡ್ತೀನಿ ಅಂತ ಹೇಳೋಳು ಮಾಡಿರ್ಲಿಲ್ಲ, ನನಗೋಸ್ಕರ ಅಂತ ಮಾಡ್ತಾ ಇದೆಯಲ್ಲ.
ಇವಾಗ ನಿಮಗೋಸ್ಕರ ನಮ್ಮ ಮಮ್ಮಿ ಹೇಳಿದ್ರಲ್ಲ, ಬೆಳ್ಳುಳ್ಳಿ ಕೊಬ್ಬರಿ ಸ್ವಲ್ಪ ಹುರಿದ್ರೆ,
ಏ, ನನ್ನ ಜೀವನ ಪಾವನ ಆಗೋಯ್ತು. ಫಸ್ಟ್ ಕಾಯಿನೇ ಹಾಕ್ಕೋಬೇಕಾ?
ಅಂದರೆ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಅದಕ್ಕೆ ಕಾಯಿ ಹಾಕಿದ್ರೆ ಫಸ್ಟ್ ಸ್ವಲ್ಪ ಅದು ಫ್ರೈ ಆದಮೇಲೆ ಈರುಳ್ಳಿ ಹಾಕೋಬೋದು.
ಹಾಂ. ಕಾಯಿ ಎಲ್ಲ ನಾವೆಲ್ಲ ಹಂಗೆ ಹಾಕ್ತೀವಿ. ನೀವು
ಇಲ್ಲ ಹಂಗೆ ಹಾಕ್ಬೋದು, ಇದೆಲ್ಲನೂ ಹುರಿದಿರಾನು ಹಾಕ್ಬೋದು, ಹುರಿದು ಹಾಕ್ಬೋದು.
ಹಾಂ ಹಾಂ
ಹುರಿದಿರ ಹಾಕಿದ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ ಅಂತ ನಮ್ಮ ಮಮ್ಮಿ ಐಡಿಯಾ ಇದು.
ಟೇಸ್ಟ್. ಆಂಟಿ ಮಾತ್ರ ಸೂಪರಾಗಿ ಅಡುಗೆ ಮಾಡ್ತಾರೆ.
ಎಣ್ಣೆ ಇನ್ನೊಂಚೂರು ಕಮ್ಮಿ ಹಾಕ್ಕೋಬೋದು ನೀವು.
ನೀನೇ ತಾನೇ ಹೇಳಿದ್ದು ಎಣ್ಣೆ ಉರಿಯೋಕ್ಕೆಲ್ಲ ಬೇಕು ಅಂತ ಹೇಳ್ಬಿಟ್ಟು.
ಇವಾಗ ನೋಡ್ಕೊಂಡು ನಾನು ಫಸ್ಟ್ ಫುಲ್ಲು ಹುರಿತೇನೆ,
ಹಾಂ,
ಆಮೇಲೆ ಮತ್ತೆ ಇದರಲ್ಲೇ ಒಗ್ಗರಣೆಗೆ ಹಾಕ್ಕೋಬೋದೆಲ್ಲ.
Okay okay. Next ಈರುಳ್ಳಿನೂ ಹಾಕ್ಕೊತಾ ಇದ್ದೀವಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಆದರೆ ಸಾಕ್ತಾನೆ. ಇಷ್ಟು ಫ್ರೈ ಆದರೆ ಸಾಕು, ಸ್ವಲ್ಪನೇ.
ಈರುಳ್ಳಿ ಎಷ್ಟು ಫ್ರೈ ಆದರೆ ಆಮೇಲೆ ಟೊಮೊಟೊ ಹಾಕ್ಕೊಳ್ಳಿ.
ಟೊಮೊಟೊ ಜಾಸ್ತಿ ಫ್ರೈ ಆಗಬೇಕಾ? ಸ್ವಲ್ಪ ಅಷ್ಟೇ ಆದರೆ ಫುಲ್ ಮೆತ್ತಗಾಗೋವರೆಗೂ ಫ್ರೈ ಮಾಡಿಕೊಂಡು
ಫುಲ್ ಮೆತ್ತಗಾಗ್ಬೇಕು. ಇವಾಗ ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ಳೋಣ.
ಅದು ಹಂಗೆ ಶುಂಠಿನೂ ಹಾಕ್ಕೊಳ್ಳಿ.
ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ.
ಇವಾಗ ಟೊಮೊಟೊ ಚೆನ್ನಾಗಿ ಬೇಯಲಿ.
ಇಷ್ಟು ಮೆತ್ತಗಾದರೆ ಸಾಕು, ಫುಲ್ ಎಲ್ಲ ಸ್ಮ್ಯಾಶ್ ಆಗೋ ಥರ ಎಲ್ಲ ಮೆತ್ತಗಿನ್ನ ಬೇಡ.
ಇವಾಗ ಕೊತ್ತಂಬರಿ ಸೊಪ್ಪು.
ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಲಾಸ್ಟಲ್ಲಿ ಗಸಗಸೆ. ಗಸಗಸೆನೂ ಇದಕ್ಕೆ ಹಾಕದಾ?
ಇದಕ್ಕೆ ಹಾಕೋಬೋದು, ಇಲ್ಲಾಂದ್ರೆ ಮಿಕ್ಸಿಯಲ್ಲಿ ಹಾಕ್ಬೋದು. ರುಬ್ಕೊಂತೀವಲ್ಲ ಆವಾಗ ಹಾಕ್ಬೋದು.
ಕೊತ್ತಂಬರಿ ಸೊಪ್ಪು ಸಾಕು ಬಿಡು, ಅದೇನು 2 ನಿಮಿಷಕ್ಕೆ ಇದಾಗೋಗ್ಬಿಡುತ್ತೆ.
ಅದೇ ಇವಾಗ ಆಫ್ ಮಾಡ್ತೀನಿ.
ಆಫ್ ಮಾಡಿಕೊಂಡು ಇದು ಆರ್ಬೇಕಾ?
ತಣ್ಣಗಾಗ್ಬೇಕು, ಮಿಕ್ಸಿಗೆ ಹಾಕ್ಬೇಕಲ್ಲ, ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ.
ಹಾಂ. ಮಿಕ್ಸಿಗೆ ಮತ್ತೆ ಏನೇನ ಹಾಕಿ ಹಾಕೋದು ಅಂತ ಮತ್ತೆ ತೋರಿಸ್ಕೊಡ್ತೀನಿ. ಇವಾಗ ಗಸಗಸೆ ನಾವು ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀರಿ.
ಇದು ಖಾರ ಕಮ್ಮಿ ಇದೆ, ಅದಕ್ಕೆ ನಾನು 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನೀವು ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ.
ಕೆಲವೊಂದು ಖಾರದ ಪುಡಿ ಸ್ಟ್ರಾಂಗ್ ಆಗಿರುತ್ತೆ, ಇನ್ನೊಂದು
ಅಷ್ಟೊಂದು ಖಾರ ಇರಲ್ಲ.
ಸಾಂಬಾರ್ ಪೌಡರು
ನಮ್ಗೆ ಎಷ್ಟು ಬೇಕೋ ಅಷ್ಟು ನಾನು ಹಾಕ್ಕೊತಾ ಇದ್ದೀನಿ.
3 ಟೇಬಲ್ ಸ್ಪೂನ್ ಹಾಕ್ಕೊಂಡಿರೋದು.
ಅಷ್ಟೇ.
ನಾನು ಮಿಸ್ ಆಗಿ ಸಾಂಬಾರ್ ಪುಡಿ ಅಂತ ಹೇಳಿದೆ. ಸಾಂಬಾರ್ ಪುಡಿ ಎಲ್ಲ ಧನಿಯಾ ಪುಡಿ, ಯಾಕೆಂದರೆ ಇದು ಮಸಾಲ ಐಟಮ್ಸ್ ಎಲ್ಲ ಹಾಕಿದ್ದೀರಲ್ಲ, ಅದಕ್ಕೆ ಸಾಂಬಾರ್ ಪುಡಿ ಹಾಕ್ತಾ ಇಲ್ಲ, ಧನಿಯಾ ಪುಡಿನೇ ಯೂಸ್ ಮಾಡ್ತಾ ಇರೋದು.
ತಣ್ಣಗಾಗಿರೋ ಸಾಕು. ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋಣ. ಹೊಗೆ ಬರುತ್ತೆ.
ಇನ್ನು ಸ್ವಲ್ಪ ಹಂಗೆ ಬಿಸಿ ಬಿಸಿ ಆಯ್ತಾ.
ನೀರು ಹಾಕ್ತೀನಲ್ಲ.
ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ ಬಿಡು. ಎಣ್ಣೆ ಸ್ವಲ್ಪ ಕಡಿಮೆ ಯೂಸ್ ಮಾಡು.
ನಾನು ಇವಾಗ ಮಿಕ್ಸಿ ಒಗ್ಗರಣೆಗೆ ಹಾಕ್ತೀನಲ್ಲ, ಅದರಲ್ಲಿ.
ನನ್ನ ಫ್ರೆಂಡ್ ಎಷ್ಟು ಟ್ಯಾಲೆಂಟೆಡ್ ಅಂದರೆ ಉಳ್ದಿರೋ ಎಣ್ಣೆನ ವೇಸ್ಟ್ ಮಾಡಲ್ಲ ಇವಾಗ, ಅದರಲ್ಲೇ ಮತ್ತೆ ಇವಾಗ ಒಗ್ಗರಣೆಗೂ ಯೂಸ್ ಮಾಡ್ತಾಳಂತೆ. ಹೆವಿ ಟ್ಯಾಲೆಂಟೆಡ್ ಆಗ್ಬಿಟ್ಟಿದೆಯಾ, ಯಾವಾಗಿಂದನೋ ಗೊತ್ತಿಲ್ಲ. ಇವಾಗ ಇದನ್ನು ರುಬ್ಕೊಂಡು ಬರೋಣ. ಕ್ಲೀನಾಗಿ ನುಣ್ಣಗೆ ರುಬ್ಕೋಬೇಕು. ಇವಾಗ ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀವಿ. ಇದನ್ನ ಗ್ಯಾಸ್ ಆನ್ ಮಾಡಿಲ್ಲ, ಏನಿಲ್ಲ, ಆ ಪಾತ್ರೆಗೆ ಹಾಕ್ಕೊಂಡಿರೋದಷ್ಟೇ.
ಪಾತ್ರೆಗೆ ಹಾಕಿ ನೀರು ಎಷ್ಟು ಬೇಕೋ ಅಷ್ಟು.
ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕ್ಲೀನಾಗೆಲ್ಲ ನೀರು ಮತ್ತೆ ಆ್ಯಡ್ ಮಾಡೋಕ್ಕಾಗಲ್ಲ,
ಅಂದರೆ ಒಂಥರ ಟೇಸ್ಟ್ ಚೇಂಜ್ ಆಗುತ್ತೆ.
ಇವಾಗ ಎಷ್ಟು ಬೇಕೋ ಅಷ್ಟೆಲ್ಲ ಹಾಕ್ಕೋಬೇಕಾ? ಓಕೆ,
ಹಾಕ್ಕೋಬೋದು ಆಮೇಲೇನು, ಇವಾಗೆ ಹಾಕ್ಕೊಂಡ್ರೆ ಬೆಟರ್. ನಮ್ಗೆ ಎಷ್ಟು ನೀರು ಬೇಕೋ ನೋಡಿಕೊಂಡು, ಎಷ್ಟು ಗಟ್ಟಿಯಾಗಿ ಬೇಕಂದರೆ ಅಷ್ಟು ನೋಡಿಕೊಂಡು ನೀರು ಹಾಕೋ.
ಇವ್ರು ಸ್ವಲ್ಪ ಮಂದಕ್ಕೆ ಮಾಡ್ತಾರೆ, ಇವ್ರು ಹಾಕಿರೋ ಥರ ಹಾಕ್ಬೇಡಿ.
ಇಲ್ಲ,
ಯಾಕೆ ಅಂದರೆ ಯಾರ ಕಡೆ ಯಾವ ರೀತಿ ಇರುತ್ತೋ ಹಂಗೆ. ನಮಗೆ ಸ್ವಲ್ಪ ಮಂದ ಕಡಿಮೆ ಇರಬೇಕು, ಇವ್ರಿಗೆ ಸ್ವಲ್ಪ ಮಂದ ಜಾಸ್ತಿ ಇರ್ಬೇಕು, ಅಷ್ಟೇ ಡಿಫ್ರೆನ್ಸು.
ನಾನು ಇವಾಗ ಹಾಕ್ತೀನಿ ನೀರು, ಅದು ಕುದಿಯೋಷ್ಟೊತ್ತಿಗೆ ಗಟ್ಟಿ ಆಗುತ್ತೆ.
ಹೌದಾ? ಎಷ್ಟು ಲೋಟ ಹಾಕ್ದೆ ಇವಾಗ?
ನಾನೊಂದು 2 ಲೋಟ ಅಷ್ಟು ಹಾಕಿರ್ತೀನಿ.
ಎರಡಲ್ಲ ಮೂರು ಹಾಕ್ದೆ ನೀನು. ಹಾಂ ಹಾಂ ಹಾಂ. ಗ್ಯಾಸ್ ಆನ್ ಮಾಡಿ ಆಯಿತು. ಕುದಿಬೇಕಾ?
ಕುದಿ ಬಂದಮೇಲೆ ಬೀಜ ಹಾಕ್ತೀನಿ. ಇವಾಗ ಉಪ್ಪು ಎಷ್ಟು ಬೇಕು?
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಕುದಿಬೇಕು. ಕುದಿಯೋವರೆಗೂ ವೆಯ್ಟ್ ಮಾಡೋಣ.
ಅರಿಶಿನ. ಇದು ನೀವು ಬೇಕಾದರೆ
ಒಂದು 1/4 ಟೇಬಲ್ ಸ್ಪೂನಷ್ಟು ಅರಶಿನ.
ಮಿಕ್ಸಿಗೆ ರುಬ್ಬಬೇಕಾದ್ರೇ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇವಾಗ ಹಾಕ್ಕೋಬೋದು. ಇವಾಗ ಅದು ಕುದಿ ಬರೋವರೆಗೂ ನೀವು ವೆಯ್ಟ್ ಮಾಡಿ.
ನಾನು ವೆಯ್ಟ್ ಮಾಡ್ತೀನಿ, ನೀವು ವೆಯ್ಟ್ ಮಾಡಿ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ಅವರೆಕಾಳು ಹಾಕ್ಕೊತಾ ಇದ್ದೀರಿ. ನಾವೇನು ಬಟ್ಲು ತುಂಬ ತೊಗೊಂಡಿದ್ವಲ್ಲ ಅಷ್ಟನ್ನು ಹಾಕ್ಕೊತಾ ಇರೋದು, ಮತ್ತು ಅರ್ಧಂಬರ್ಧ ತೋರಿಸ್ತಾ ಇಲ್ಲ. ಇವಾಗ ಫುಲ್ ಹಾಕ್ಕೊಂಡಿದ್ದಾಯಿತು. ಇವಾಗ ಆಲೂಗೆಡ್ಡೆ ತೊಗೊಂಡಿದ್ದೀವಿ. ಆಲೂಗೆಡ್ಡೆ ಆಪ್ಷನಲ್ಲು, ಒಂದು ಆಲೂಗೆಡ್ಡೆನಲ್ಲೇ ಅರ್ಧ ಪೀಸ್ನ ತೊಗೊಂಡಿದ್ದೀರಿ ಅಷ್ಟೇ, ಜಾಸ್ತಿ ಏನಿಲ್ಲ. ಆಪ್ಷನಲ್ಲು, ಹಾಕೊಂಡ್ರೆ ಹಾಕ್ಕೋಬೋದು, ಇಲ್ಲ ಅಂದರೆ ಹಂಗೇನೆ ಬರೀ ಬೇಳೆನೆ ಮಾತ್ರ ಹಾಕ್ಕೊಂಡು ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ. ಇವಾಗ ನಾವು ಹಾಕಿರ್ತಕ್ಕಂಥ ಕಾಳು ಮತ್ತು ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಬೇಯಬೇಕು.
ಹಿಂಗೆ
ಬೇಯೋದಕ್ಕೆ ಒಂದು 10-15 ನಿಮಿಷ ಟೈಮ್ ತೊಗೊಳುತ್ತೆ. 15 ನಿಮಿಷ ಸಾಕು ತಾನೆ?
15 ನಿಮಿಷ, 10-15 ನಿಮಿಷ.
ಹಾಂ. ಆಮೇಲೆ ಕುದ್ಮೇಲೆ ಸಪ್ರೇಟಾಗಿ ಒಗ್ಗರಣೆ ಕೊಡೋದು ಇದಕ್ಕೆ. ಆಲ್ರೆಡಿ ಸಾಂಬಾರೆಲ್ಲ ಕುದ್ದಿದ್ದಾಯಿತು. ಇವಾಗ
ಈ ಥರ ಬೆಂದಿದ್ರೆ ಸಾಕು. ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಬೆಂದಿದೆಯಾ ಇಲ್ವಾ.
ಅದು ಆಲೂಗಡ್ಡೆ.
ಆಲೂಗಡ್ಡೆನೂ ಬೆಂದಿದೆ.
ಇವಾಗ ಒಗ್ಗರಣೆ ಫೈನಲ್ ಟಚ್ ಕೊಡಬೇಕು. ಅದೇ ಎಣ್ಣೆನ ಇಟ್ಕೊಂಡಿರೋದು, ಆ ಎಣ್ಣೆ ಬಿಸಿ ಆಗಿದೆ. ಸ್ವಲ್ಪ ಸಾಸಿವೆ, ಮತ್ತು ಇವಾಗ ಒಗ್ಗರಣೆಗೆ ಅಂತ ಈರುಳ್ಳಿ, ಕರಿಬೇವು ತಗೊಂಡಿದ್ದೀರಿ. ಹಾಕಲೆ?
ಇರು, ಅದು ಪಟ್ಟನ್ ಬೇಕು.
ಇವಾಗ ಸಾಸಿವೆ ಚಟಪಟ ಅನ್ನೋವರೆಗೂ ಹಾಕಲ್ಲಂತೆ ಅವಳು. ಇವಾಗ ಹಾಕ್ತಾಳೆ. ಈರುಳ್ಳಿ ಕರಿಬೇವು ಹಾಕಿದ್ರೆ ಮುಗೀತು. ಸಾಂಬಾರು ಅವಾಗೆ ಏನು ಕುದಿಸಿದ್ವಲ್ಲ ಅಷ್ಟೇನೆ, ಮತ್ತೆ ಇನ್ನೇನು ಕುದ್ಸಂಗಿಲ್ಲ. ಒಗ್ಗರಣೆನೆ ಕೊಟ್ಟರೆ ಮುಗೀತು. ಒಗ್ಗರಣೆ ಹಾಕಿದ್ಮೇಲೆ ಮತ್ತೆ ಏನಾದರೂ ಕುದಿಸಿದ್ರೆ ಟೇಸ್ಟ್ ಇನ್ನೂ ಒಂಥರ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಕುದಿಸ್ತಾ ಇಲ್ಲ, ಒಗ್ಗರಣೆ ಕೊಟ್ರೇನೆ ಮುಗೀತು. ಆಗಿದ್ದಾಯ್ತು. ಇವಾಗ ಅದನ್ನು ಹಾಕ್ಕೊಳ್ಳೋಣ ಸಾಂಬಾರು ಒಳಗಡೆಗೆ. ಇವಾಗ ಫೈನಲ್ ಟಚ್ ಮಿಕ್ಸ್ ಮಾಡ್ಬೇಕಾ?
ಬೇಕಂದ್ರೆ ಮಿಕ್ಸ್ ಮಾಡಿ, ಅಂದ್ರೆ ಹಂಗೆ ಪ್ಲೇಟ್ ಮುಚ್ಚಷ್ಟು.
ಮಿಕ್ಸ್ ಮಾಡೋಣ, ಹಂಗಾದ್ರೆ ಚೆನ್ನಾಗಿರುತ್ತೆ.
ಇನ್ನು ಬಿಸಿಯಾಗೇ ಐತೆ. ಓಕೆ, ಈ ಸಾಂಬಾರು ಇಷ್ಟೇ, ಎಲ್ಲ ರೆಡಿ ಆಯಿತು. ಆಮೇಲೆ ಮತ್ತೆ ರಿವ್ಯೂನ ಕೊಡ್ತೀನಿ. ಇವಾಗ ಅಡುಗೆ ಎಲ್ಲ ಆಯ್ತಲ್ವ, ಊಟ ಮಾಡೋದೊಂದೇ ಬಾಕಿ. ಇವಾಗ ನಾನು ನನ್ನ ಫ್ರೆಂಡು ಇಬ್ಬರು ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಈ ವಿಡಿಯೋದಲ್ಲಿ ರಿವ್ಯೂನ ಹೇಳೋಕ್ಕಾಗಿಲ್ಲ, ಡೆಫಿನೆಟಾಗಿ ನೆಕ್ಸ್ಟ್ ಕ್ಲಿಪ್ಪಲ್ಲಿ ನಾನು ಈ ವಿಡಿಯೋದು ರಿವ್ಯೂನ ಹೇಳಿದ್ದೀನಿ, ನೋಡೋಣ ಬನ್ನಿ. ನನ್ನ ಫ್ರೆಂಡ್ ಮಾಡಿರ್ತಕ್ಕಂಥ ಸಾಂಬಾರು ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ, ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ. ತುಂಬಾ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನಿಜವಾಗಿಯೇ ಹೇಳ್ತಾ ಇದ್ದೀನಿ.
ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.
ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you for watching.